Hi hello friends, welcome back to ShishirShikhar's channel. ಎಲ್ಲರೂ ಸೂಪರ್ ಆಗಿದ್ದೀರಲ್ವಾ?
ಈ ವಿಡಿಯೋನಲ್ಲಿ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಭೀಮೇಶ್ವರಾಗೆ. ಸೊ bheemeshwara ಎಲ್ಲಿದೆ ಅಂದರೆ ಭಟ್ಕಳ ಮತ್ತು shimoga ಎರಡರ ಮಧ್ಯದಲ್ಲಿದೆ. ಸೊ ಎರಡೂ ಕಡೆಯಿಂದ ನಿಮಗೆ ಭಟ್ ವಯಾ ಭಟ್ಕಳ ಟು bheemeshwara ಆಗಿರ್ಬೋದು ಅಥವಾ ಶಿವಮೊಗ್ಗದಿಂದ bheemeshwara ಆಗಿರ್ಬೋದು, forty three to forty five kilometres ಆಗುತ್ತೆ. ಇಲ್ಲಿಗೆ ಮೇಯ್ನ್ ರೋಡಿಂದ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಒಂದು ಎರಡು ಕಿಲೋಮೀಟರಷ್ಟು ಬೇಕಾಗುತ್ತೆ. ಆ ಎರಡು ಕಿಲೋಮೀಟರು ನಿಮ್ಮ ಓನ್ ವೆಹಿಕಲಲ್ಲಿ ಹೋಗೋದು ಡಿಫಿಕಲ್ಟ್ ಇದೆ. ಹಾಗಾಗಿ ಜೀಪ್ ರೈಡನ್ನು ಚೂಸ್ ಮಾಡ್ಕೊಳ್ಳೋದು ಬೆಸ್ಟ್ ಆಪ್ಷನ್.
ಇನ್ನು ಯಾರ್ಯಾರು Subscribe ಮಾಡಿಲ್ವೋ please Subscribe ಮಾಡಿ, ನಮ್ಮ ವಿಡಿಯೋನ Share ಮಾಡಿ, Like ಮಾಡಿ, Comment ಮಾಡಿ. ನಮ್ಮ ಜೀಪ್ ರೈಡ್ ಹೆಂಗಿತ್ತು ಅಂತ ಗೊತ್ತಾ?
ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು. ಬಾಡಿನ ಹಿಂದ್ಕೆ ಮುಂದ್ಕೆ ಮ್ಯಾಲೆ ಕೆಳಗೆ ಅಲ್ಲಾಡ್ಸು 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 ಅಲ್ಲಾಡ್ಸು.
ಸೊ ಹೀಗೆ ಜೀಪ್ ರೈಡ್ನ ಎಂಜಾಯ್ ಮಾಡ್ಕೋತಾ ಎರಡು ಕಿಲೋಮೀಟರ್ ಹೋದರೆ ನಮಗೆ ಆ ಜಾಗ ಸಿಗುತ್ತೆ, ಭೀಮೇಶ್ವರದ ದೇವಸ್ಥಾನ ಮತ್ತು bheemeshwara waterfal. So ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ನಮಗೆ ಜೀಪ್ ರೈಡ್ ಎಂಡ್ ಆಗುತ್ತೆ. ಇಲ್ಲಿಂದ ನಾವು ಒಳಗೆ ನಡ್ಕೊಂಡು ಹೋಗಬೇಕು, ಸ್ವಲ್ಪ ದೂರ ಇದೆ ಅಷ್ಟೇ. ಸೊ ಇಲ್ಲಿ ಎಡಗಡೆಗೆ ನಿಮಗೆ ದಾರಿ ಇದೆ, ಎಡಗಡೆ ಹೋದರೆ ಆ ದಾರಿ ಸಿಗುತ್ತೆ ಇದೆ. ಸೊ ಜೀಪ್ ಸ್ಟಾಪ್ ಪಾಯಿಂಟಿಂದ ನಾವಿಲ್ಲಿ ಒಳಗಡೆ ಹೋಗಬೇಕು. ಈ ಜಾಗದ ಒಂದು ಐತಿಹಾಸಿಕ ಹಿನ್ನೆಲೆ ಅಂದರೆ, ಇಲ್ಲಿ ದೇವಸ್ಥಾನ ಯಾಕೆ bheemeshwara ಅಂತ ಹೆಸರು ಬಂತು ಅಂದರೆ, ಭೀಮ ಅಜ್ಞಾತವಾಸದಲ್ಲಿ ಇದ್ದಾಗ ಶಿವಲಿಂಗವನ್ನು ತಂದು ಇಲ್ಲಿ ಸ್ಥಾಪಿಸಿದ್ರು. ಅವರು ಆವಾಗ ಅವು ಹೈಡ್ ಮಾಡಿಕೊಂಡು ಬದುಕ್ತಾ ಇದ್ದಂಥ ಕಾಲ ಅದು. ಸೊ ಹಾಗಾಗಿ ಇಲ್ಲಿ ಕಾಡಿನ ಒಳಗಡೆ ಬಂದು ವಾಸವಾಗಿದ್ದರು. ಆ ಅಂಥ ಸಂದರ್ಭದಲ್ಲಿ ಶಿವಲಿಂಗವನ್ನು ಇಲ್ಲಿಟ್ಟಿದ್ರು. ಹಾಗಾಗಿ ಈ ಜಾಗ bheemeshwara ಅಂತ ಪ್ರಸಿದ್ಧಿಯಾಯಿತು. ಇಲ್ಲಿ ವಾಕ್ ಮಾಡಬೇಕಾದ್ರೆ ನಿಮಗೆ ಎಡಗಡೆಗೆ ಸೇಫ್ಟಿ ಏನೂ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೋಗಬೇಕಾಗತ್ತೆ. ಸೊ ಒಳಗೆ ಒಂದು ನೂರರಿಂದ ನೂರೈವತ್ತು ಮೀಟರ್ ವಾಕ್ ಮಾಡ್ಕೊಂಡು ಬಂದರೆ ನಮಗೆ ಒಂದು ಮಧುರವಾದ ಸಂಗೀತ, ನೀರಿನ ಸಂಗೀತ ಕೇಳಿಸುತ್ತೆ. ಇಲ್ಲಿಂದ ನಮ್ಮ ಆ್ಯಕ್ಚುಯಲ್ ಜರ್ನಿ ಶುರು. ಸೊ ಅದು ಮೆಟ್ಲುಗಳು ಶುರು ಆಗುತ್ತೆ ಇಲ್ಲಿಂದ.
Beautiful scene with a beautiful music of water. ಇಲ್ಲಿ ಕಾಣಿಸ್ತಾ ಇರೋ ನೀರು ಮೇಲಿಂದ ಹರಿದು ಬರ ಬರ್ತಾ ಇರುವಂಥ ಜಲಪಾತದ್ದು, ಭೀಮೇಶ್ವರ ಜಲಪಾತದ್ದು. ಸೊ ಈ ಭೀಮೇಶ್ವರ ಜಲಪಾತ ಅರೌಂಡ್ ಒಂದು ಫಿಫ್ಟಿ ಫೀಟ್ ಅಷ್ಟು ಎತ್ತರದಿಂದ ಕೆಳಗೆ ಧುಮುಕುತ್ತೆ. ಮತ್ತು ಇದಕ್ಕೆ ಇನ್ನೊಂದು ಇತಿಹಾಸ ಇದೆ. ಇಲ್ಲಿ ಭೀಮ ಅರ್ಜುನ ಅವರೆಲ್ಲ ಇದ್ದಾಗ ಅರ್ಜುನ ಬ ಬಿಟ್ಟಂಥ ಬಾಣ ಆ ಕಲ್ಲು ಬಂಡೆಗಳಿಗೆ ತಾಕಿ ಅಲ್ಲಿಂದ ಬಂದಿದ್ದೇ ಈ ಜಲಪಾತ. ಸೊ ಇದು ಎನಿ ಟೈಮ್ ನೀರು ಇಲ್ಲಿ ಇರುತ್ತೆ. ಸಮ್ಮರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಆದರೆ ವರ್ಷ ಪೂರ್ತಿ ಇಲ್ಲಿ ನೀರು ಇದ್ದೇ ಇರುತ್ತೆ. ಈ ಜೋರು ಮಳೆಯ ಜೊತೆಗೆ ಈ ವಾಟರ್ಫಾಲ್ ನೋಡಿಕೊಂಡು ನಮ್ಮ ಕಣ್ಗಳನ್ನು ತುಂಬಿಸ್ಕೊಂಡು ಬಂದ್ವಿ. ನೀವು ಆ ಕಡೆ ಹೋದಾಗ ಈ ಜಾಗನ ನೋಡೋದು ಮರಿಬೇಡಿ. ನಮ್ಮ video ಇಷ್ಟ ಆಗಿದ್ರೆ ದಯವಿಟ್ಟು Share ಮಾಡಿ, Like ಮಾಡಿ, Subscribe ಮಾಡಿ. Thank you so much.